ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂಚೈವ ತತೋ ಜಯ ಮುದೀರಯೇ. ಶ್ರೋತೃಗಳಿಗೆ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ದೇವತೆಗಳು ಅಮೃತಪಾನ ಮಾಡಿದುದು, ದೇವಾಸುರರ ಯುದ್ಧ, ದೇವತೆಗಳ ವಿಜಯವೆಂಬ ಹತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಸೌತಿಗಳು ಮುಂದುವರೆದು ಹೇಳುತ್ತಾರೆ, ಅಥಾವರಣ ಮುಖ್ಯಾನಿ ನಾನಾ ಪ್ರಹರಣಾನಿ ಚ ಪ್ರಗೃಹ್ಯಾಭ್ಯ ದ್ರವಂದೇವಾನ್ ಸಹಿತ ದೈತ್ಯದಾನವಾಹ. ಅಮೃತ ಕಲಶವು ತಮ್ಮ ಕೈಬಿಟ್ಟು ಹೋಗಲಾಗಿ ದೈತ್ಯ ದಾನವರು ಸಂಘಟಿತರಾಗಿ ಉತ್ತಮೋತ್ತಮವಾದ ಕವಚಗಳನ್ನು ಧರಿಸಿ ಆಯುಧಗಳನ್ನು ತೆಗೆದುಕೊಂಡು ದೇವತೆಗಳಿದ್ದ ಕಡೆಗೆ ಧಾವಿಸಿದರು. ಅನಂತರದಲ್ಲಿ ವೀರ್ಯವಂತನಾದ ದೇವದೇವನಾದ ನರ ನರಸಹಿತನಾದ ಪ್ರಭುವಾದ ಶ್ರೀ ಮಹಾವಿಷ್ಣುವು ಮೋಹಿನಿ ರೂಪವನ್ನು ಧರಿಸಿ ದಾನವರಿಂದ ಅಮೃತವನ್ನು ಅಪಹರಿಸಿಕೊಂಡು ಬಂದನು. ಆಗ ದೇವತೆಗಳೆಲ್ಲರೂ ಅಮೃತವನ್ನು ವಿಷ್ಣುವಿನಿಂದ ಪಡೆದುಕೊಂಡು ಪ್ರಾಶನ ಮಾಡಿದರು. ಎಲ್ಲೆಡೆಗಳಲ್ಲಿಯೂ ಯುದ್ಧದ ವಾತಾವರಣವಿದ್ದಿತು. ದೇವತೆಗಳು ಬಹಳ ದಿನಗಳಿಂದಲೂ ಅಭಿಲಾಷಿಸಿದ್ದ ಅಮೃತವನ್ನು ಕುಡಿಯುತ್ತಿರಲಾಗಿ ರಾಹುವೆಂಬ ದಾನವನು ದೇವತೆಯ ರೂಪವನ್ನು ಧರಿಸಿ ಅಮೃತವನ್ನು ಪಡೆದುಕೊಂಡು ಕುಡಿಯಲಾರಂಭಿಸಿದನು. ಅಮೃತವು ಆ ದಾನವನ ಕಂಠಗತವಾಗಿದ್ದ ಸಮಯಕ್ಕೆ ಸರಿಯಾಗಿ ದೇವತೆಗಳಿಗೆ ಹಿತವನ್ನುಂಟು ಮಾಡುವ ಆಶಯದಿಂದ ಸೂರ್ಯ ಚಂದ್ರರು ದೇವತಾರೂಪವನ್ನು ಧರಿಸಿರುವವನು ದೈತ್ಯನೆಂಬುದನ್ನು ಹೊರಗೆಡಹಿದರು. ಒಡನೆಯೇ ಚಕ್ರಧಾರಿಯಾದ ಮಹಾವಿಷ್ಣುವು ಅಮೃತವನ್ನು ಕುಡಿಯುತ್ತಿದ್ದ ಆ ದಾನವನ ಮುಕುಟ ಮಂಡಿತವಾಗಿದ್ದ ಮಸ್ತಕವನ್ನು ಕತ್ತರಿಸಿಬಿಟ್ಟನು. ಚಕ್ರಾಯುಧದಿಂದ ಕತ್ತರಿಸಲ್ಪಟ್ಟು ಪರ್ವತದ ಶಿಖರಕ್ಕೆ ಸಮಾನವಾಗಿದ್ದ ದಾನವನ ಆ ಮಹಾಶಿರವು ಆಕಾಶಕ್ಕೆ ಹಾರಿ ಬಹು ಭಯಂಕರವಾಗಿ ಧ್ವನಿ ಮಾಡಿತು. ಶಿರವು ಆಕಾಶಕ್ಕೆ ಹಾರಿದ ನಂತರ ಮುಂಡವು ಭೂಮಿಯ ಮೇಲೆ ಬಿದ್ದಿತು. ಮುಂಡವು ಬಿದ್ದೊಡನೆಯೇ ಪರ್ವತ ವನ ದ್ವೀಪಗಳಿಂದ ಸಹಿತವಾದ ಭೂಮಿಯೇ ಪ್ರಕಂಪಿಸಿತು. ಅಮೃತವು ರುಂಡ ಮತ್ತು ಮುಂಡ ಎರಡರಲ್ಲಿಯೂ ವ್ಯಾಪಿಸಿದ್ದುದರಿಂದ ಎರಡು ಭಾಗಗಳು ಜೀವಂತವಾಗಿಯೇ ಉಳಿದುಕೊಂಡವು. ದೇವತಾರೂಪವನ್ನು ಧರಿಸಿ ಅಮೃತ ಪ್ರಾಶನ ಮಾಡುತ್ತಿದ್ದ ರಾಹುವನ್ನು ಸೂರ್ಯಚಂದ್ರರು ತೋರಿಸಿಕೊಟ್ಟಿದ್ದಕ್ಕಾಗಿ ಅವರ ಮೇಲೆ ರಾಹುವಿಗೆ ಶಾಶ್ವತವಾದ ವೈರವುಂಟಾಯಿತು. ಈ ಕಾರಣದಿಂದಲೇ ಈಗಲೂ ಸಹ ರಾಹುವು ಕೆಲವು ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಸೂರ್ಯಚಂದ್ರರನ್ನು ನುಂಗುತ್ತಾನೆ. ಇದನ್ನೇ ಚಂದ್ರ ಸೂರ್ಯರ ಗ್ರಹಣವೇ ಆಗುತ್ತದೆ ಎನ್ನುತ್ತಾರೆ. ಶ್ರೀಹರಿಯು ಅನುಪಮವಾದ ಮನೋಹರವಾದ ಸ್ತ್ರೀರೂಪವನ್ನು ತ್ಯಜಿಸಿ ನಾನಾ ವಿಧವಾದ ಆಯುಧಗಳ ಪ್ರಹಾರದಿಂದ ದಾನವರನ್ನು ನಡುಗಿಸಿದನು. ರಾಹುವಿನ ಮೇಲೆ ಚಕ್ರಾಯುಧ ಪ್ರಹಾರದೊಂದಿಗೆ ಅಮೃತದ ಹಂಚಿಕೆಯು ನಿಂತಿತು. ಸಮುದ್ರದ ತೀರದಲ್ಲಿ ದೇವದಾನವರಿಗೆ ಘೋರವಾದ ಕಾಳಗವು ಪ್ರಾರಂಭವಾಯಿತು. ಕತ್ತಿ, ಗುರಾಣಿ, ಈಟಿ, ಭರ್ಜಿ, ಮುಸಲ, ಚಕ್ರಾಯುಧ, ಧನಸ್ಸು ಇವುಗಳೆಲ್ಲವೂ ಯುದ್ಧದ ಶಸ್ತ್ರಾಸ್ತ್ರಗಳಾಗಿ ಉಪಯೋಗಿಸಲ್ಪಟ್ಟವು. ಹೊಡೆ, ಬಡಿ ಬಡಿ ಎಂಬ ಸಮರ ಘೋಷಗಳು ನಭೋಮಂಡಲವನ್ನು ಭೇದಿಸುವಂತಿತ್ತು. ಅನಂತರದಲ್ಲಿ ಅಸುರರು ವಿಷ್ಣುವಿನ ಚಕ್ರದಿಂದ ಭೇದಿಸಲ್ಪಟ್ಟವರಾಗಿ ರಕ್ತವನ್ನು ಕಕ್ಕುತ್ತಾ ಭೂಮಿಯ ಮೇಲೆ ಬಿದ್ದರು. ಮತ್ತೆ ಕೆಲವರು ದೇವತೆಗಳು ಪ್ರಯೋಗಿಸುತ್ತಿದ್ದ ಕತ್ತಿ, ಶಕ್ತ್ಯಾಯುಧ, ಗದೆ ಇವುಗಳಿಂದ ಪ್ರಹರಿತರಾಗಿ ಗಾಯಗೊಂಡು ಭೂಮಿಯ ಮೇಲೆ ಬಿದ್ದರು.
ತಪ್ತ ಸುವರ್ಣ ಮಾಲೆಗಳಿಂದ ವಿಭೂಷಿತವಾಗಿದ್ದ ದಾನವರ ಶಿರಸ್ಸುಗಳು ದಾರುಣವಾದ ಪಟ್ಟಿಶಗಳೆಂಬ ಆಯುಧಗಳಿಂದ ಕತ್ತರಿಸಲ್ಪಟ್ಟು ಕೆಳಗೆ ಬಿದ್ದವು. ಸತ್ತು ಬಿದ್ದ ರಾಕ್ಷಸರು ರಕ್ತದಿಂದ ತೊಯ್ದು ಹೋಗಿದ್ದ ಶರೀರಗಳಿಂದ ಕೂಡಿ ಗೈರಿಕಾದಿ ಧಾತುಗಳಿಂದ ಕೆಂಪಾಗಿರುವ ಪರ್ವತದ ಶಿಖರಗಳಂತೆ ಕಾಣುತ್ತಿದ್ದರು. ಸೂರ್ಯದೇವನು ಅಸ್ತಮಿಸುತ್ತಿರಲಾಗಿ ಪರಸ್ಪರ ಹನನ ಕ್ರಿಯೆಯಲ್ಲಿ ಉದ್ಯುಕ್ತರಾಗಿದ್ದ ದೇವದಾನವರ ಸಮೂಹದಲ್ಲಿ ಸಾವಿರಾರು ಬಾರಿ ಹಾಹಾಕಾರಗಳು ಕೇಳಿಬಂದವು. ಆ ಸಮರಾಂಗಣದಲ್ಲಿ ದೇವದಾನವರು ಪರಿಘಾಯುಧಗಳಿಂದಲೂ ತೀಕ್ಷ್ಣವಾದ ಭರ್ಜಿಗಳಿಂದಲೂ ಯುದ್ಧ ಮಾಡುತ್ತಿದ್ದರು. ಆಯುಧಗಳೆಲ್ಲವೂ ಮುಗಿದ ನಂತರ ಮುಷ್ಟಿಯುದ್ಧವನ್ನು ಮಾಡುತ್ತಿದ್ದರು. ಈ ವಿಧವಾಗಿ ಯುದ್ಧ ಮಾಡುತ್ತಿದ್ದಾಗ ಉದ್ಭೂತವಾದ ಮಹಾಶಬ್ದವು ಆಕಾಶವನ್ನೇ ಮುಟ್ಟಿತು. ಚಿಂದಿ, ಕತ್ತರಿಸಿಬಿಡು, ಭಿಂದಿ, ಒಡೆದು ಹಾಕು, ಓಡು, ಹಿಡಿ, ಕತ್ತರಿಸಿ ಕೆಳಕ್ಕೆ ಹಾಕು, ಅವನನ್ನು ಬೆನ್ನಟ್ಟಿ ಹೋಗು, ಇವೇ ಮುಂತಾದ ವೀರ ಗರ್ಜನೆಗಳು ರಣಾಂಗಣದ ಸುತ್ತಲೂ ಅನವರತವಾಗಿ ಕೇಳಿಬರುತ್ತಿದ್ದವು. ಈ ರೀತಿಯಾಗಿ ದೇವದಾನವರಿಗೆ ಭಯಂಕರವಾದ ಯುದ್ಧವು ನಡೆಯುತ್ತಿರಲಾಗಿ ನರನಾರಾಯಣರು ದೇವತೆಗಳ ಪರವಾಗಿ ಯುದ್ಧಕ್ಕೆ ಆಗಮಿಸಿದರು. ಭಗವಾನ್ ನಾರಾಯಣನು ನರನ ಕೈಯಲ್ಲಿ ದಿವ್ಯವಾದ ಧನುಸ್ಸಿರುವುದನ್ನು ಕಂಡು ದಾನವರ ದರ್ಪಹಂತಕವಾದ ಮಹಾಚಕ್ರವನ್ನು ಸ್ಮರಿಸಿದನು. ನಾರಾಯಣನು ಚಕ್ರವನ್ನು ಸ್ಮರಿಸಿದೊಡನೆಯೇ ಶತ್ರುಗಳಿಗೆ ಸಂತಾಪಕರವಾದ ಮಹಾತೇಜಸ್ಸಿನಿಂದ ಕೂಡಿದ್ದ ಆ ಚಕ್ರವು ಆಕಾಶಮಾರ್ಗದ ಮೂಲಕವಾಗಿ ಬಂದು ನಾರಾಯಣನ ಕೈ ಸೇರಿತು. ಅದು ಸೂರ್ಯಾಗ್ನಿಗಳ ಪ್ರಭೆಗೆ ಸಮಾನವಾದ ಪ್ರಭೆಯಿಂದ ಕೂಡಿದ್ದಿತು. ಮಂಡಲಾಕಾರವಾಗಿದ್ದ ಆ ಚಕ್ರಕ್ಕೆ ಎಲ್ಲಿಯೂ ತಡೆಯೆಂಬುದೇ ಇರಲಿಲ್ಲ. ನೋಡಲು ಬಹು ಸುಂದರವಾಗಿಯೂ ಇದ್ದಿತು. ಅದರ ನಾಮಧೇಯವು ಸುದರ್ಶನವೆಂದೇ ಇದ್ದಿತು. ಆದರೆ ಯುದ್ಧದ ಸಮಯದಲ್ಲಿ ಮಾತ್ರ ಶತ್ರುಗಳಿಗೆ ಅದು ಬಹು ಭಯಂಕರವಾಗಿ ಕಾಣುತ್ತಿದ್ದಿತು. ಸ್ಮರಿಸಿದೊಡನೆಯೇ ಆಗಮಿಸಿದ ಪ್ರಜ್ವಲಿಸುವ ಯಜ್ಞೇಶ್ವರನ ಪ್ರಭೆಗೆ ಸಮಾನವಾದ ಪ್ರಭೆಯಿಂದ ಕೂಡಿದ್ದ ಶತ್ರುಗಳ ನಗರವನ್ನು ಕ್ಷಣಮಾತ್ರದಲ್ಲಿ ಧ್ವಂಸ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದ ಚಕ್ರವನ್ನು ಆನೆಯ ಸೊಂಡಿಲಿನಂತೆ ಸುದೀರ್ಘವಾದ ಬಾಹುಗಳನ್ನು ಹೊಂದಿದ್ದ ಅತ್ಯಂತ ವೇಗವಂತನಾದ ನಾರಾಯಣನು ರಭಸದಿಂದ ಶತ್ರುಗಳ ಮೇಲೆ ಪ್ರಯೋಗಿಸಿದನು. ದೇವದಾನವರ ಆ ಮಹಾಯುದ್ಧದಲ್ಲಿ ಪುರುಷೋತ್ತಮನಾದ ನಾರಾಯಣನ ಕೈಯಿಂದ ಪ್ರಚ್ಯುತವಾದ ಪ್ರಳಯ ಕಾಲದ ಅಗ್ನಿಯ ಜ್ವಾಲೆಗಳಿಗೆ ಸಮಾನವಾದ ಜ್ವಾಲೆಗಳಿಂದ ಕೂಡಿದ್ದ ಆ ಮಹಾಚಕ್ರವು ಸಾವಿರಾರು ದೈತ್ಯ ದಾನವರನ್ನು ತುಂಡರಿಸಿ ಪುನಃ ಪುನಃ ಬಹುವೇಗವಾಗಿ ನಾರಾಯಣನ ಕೈಗೆ ಬಂದು ಸೇರುತ್ತಿದ್ದಿತು. ನಾರಾಯಣನಿಂದ ಪ್ರಚೋದಿತವಾದ ಆ ಮಹಾಚಕ್ರವು ಕೆಲವು ಸಮಯಗಳಲ್ಲಿ ಅಗ್ನಿಯಂತೆ ಪ್ರಜ್ವಲಿಸುತ್ತಾ ಅಸುರರ ಸೈನ್ಯವನ್ನು ಭಸ್ಮ ಮಾಡಿಬಿಡುತ್ತಿದ್ದಿತು. ಮತ್ತೆ ಕೆಲವು ಸಮಯಗಳಲ್ಲಿ ಚೂರು ಚೂರಾಗಿ ಕತ್ತರಿಸುತ್ತಿದ್ದಿತು. ಇದೇ ರೀತಿಯಲ್ಲಿ ಆಕಾಶದಲ್ಲಿಯೂ ಮತ್ತು ಪೃಥ್ವಿಯಲ್ಲಿಯೂ ಗರಗರನೆ ತಿರುಗುತ್ತಾ ಆ ಮಹಾಚಕ್ರವು ಸಾಕ್ಷಾತ್ ಪಿಶಾಚಿಯಂತೆ ದೈತ್ಯ ಯೋಧರ ರಕ್ತವನ್ನು ಕುಡಿಯುತ್ತಿದ್ದಿತು. ಮಹಾಸತ್ವರಾದ ಮಹಾಬಲರಾದ ಅಸುರರೆಲ್ಲರೂ ಚಕ್ರಾಯುಧದಿಂದ ಪೀಡಿತರಾಗಿ ಬಿಳಿಯ ಮೋಡಗಳಂತೆ ಹೀನ ತೇಜಸ್ಕರಾಗಿ ಮುಂದೇನು ಮಾಡಬೇಕು ಎಂಬುದನ್ನು ತಿಳಿಯದೆ ಆಕಾಶಕ್ಕೆ ಹಾರಿ ಪರ್ವತದ ಮೇಲಿದ್ದ ಕಲ್ಲು ಬಂಡೆಗಳನ್ನೇ ರಭಸದಿಂದ ಪ್ರಯೋಗಿಸುತ್ತಾ ದೇವತೆಗಳ ಸಮೂಹವನ್ನು ಪೀಡಿಸುತ್ತಿದ್ದರು.
ಅನಂತರದಲ್ಲಿ ಮಹಾಭಯಂಕರಗಳಾದ ನಾನಾ ವರ್ಣಗಳ ಮೇಘಗಳೋಪಾದಿಯಲ್ಲಿದ್ದ ದೊಡ್ಡ ದೊಡ್ಡ ವೃಕ್ಷಗಳಿಂದ ಆವೃತವಾಗಿದ್ದ ಭಯವನ್ನುಂಟು ಮಾಡುವ ಮಹಾಪರ್ವತಗಳು ಶಿಖರಗಳಿಂದ ಪ್ರತ್ಯೇಕಿಸಲ್ಪಟ್ಟು ಕೆಳಕ್ಕೆ ರಭಸದಿಂದ ಬೀಳುತ್ತಿದ್ದವು. ಕೆಳಕ್ಕೆ ಬೀಳುತ್ತಿದ್ದ ಅನೇಕ ಪರ್ವತ ಶಿಖರಗಳು ಪರಸ್ಪರ ಸಂಘರ್ಷಿಸಿ ಘೋರ ಧ್ವನಿಯನ್ನು ಉಂಟು ಮಾಡುತ್ತಿದ್ದವು. ಆಕಾಶದಲ್ಲಿದ್ದ ದೈತ್ಯರು ಪರ್ವತಗಳನ್ನೇ ಕಿತ್ತು ದೇವತೆಗಳ ಮೇಲೆ ಪ್ರಯೋಗಿಸುತ್ತಿದ್ದರು. ಆ ಸಮಯದಲ್ಲಿ ಪರ್ವತದ ಶಿಖರಗಳು ಕಳಚಿ ಬೀಳುತ್ತಿದ್ದವು. ಕಳಚಿ ಬೀಳುತ್ತಿದ್ದಾಗ ಒಂದು ಪರ್ವತದ ಶಿಬಿ ಶಿಖರಕ್ಕೂ ಮತ್ತೊಂದು ಪರ್ವತದ ಶಿಖರಕ್ಕೂ ಘರ್ಷಣೆಯಾಗುತ್ತಿದ್ದುದು. ಅದರಿಂದಾಗಿ ಮಹಾಶಬ್ದ ಉಂಟಾಗುತ್ತಿದ್ದಿತು. ಆ ಸಮಯದಲ್ಲಿ ದೇವದಾನವರು ಪರಸ್ಪರ ಗರ್ಜನೆ ಮಾಡುತ್ತಿದ್ದರು. ರಣಾಂಗಣದ ಸುತ್ತಲೂ ಬಾರಿ ಬಾರಿಗೂ ಬೀಳುತ್ತಿದ್ದ ಮಹಾಪರ್ವತಗಳ ಆಘಾತದಿಂದಾಗಿ ಅರಣ್ಯ ಸಹಿತಳಾದ ಭೂದೇವಿಯು ಕಂಪಿಸಿದಳು. ಆ ದೇವಾಸುರ ಯುದ್ಧದಲ್ಲಿ ಭಗವಾನ್ ನರನು ಸುವರ್ಣಮಯವಾದ ಅಗ್ರಭಾಗಗಳನ್ನು ಹೊಂದಿದ್ದ ಮತ್ತು ಸುವರ್ಣಮಯವಾದ ರೆಕ್ಕೆಗಳನ್ನು ಹೊಂದಿದ್ದ ಬಾಣಗಳಿಂದ ಅವ್ಯಾಹತವಾಗಿ ರಭಸದಿಂದ ಬರುತ್ತಿದ್ದ ಪರ್ವತಗಳನ್ನು, ಪರ್ವತ ಶಿಖರಗಳನ್ನು ತಡೆದು ನಿಲ್ಲಿಸಿ ಅವುಗಳನ್ನು ಬಹು ದೂರದಲ್ಲಿಯೇ ಚೂರ್ಣೀಕರಿಸಿ ಸಮಸ್ತವಾದ ಆಕಾಶ ಮಾರ್ಗವನ್ನು ತನ್ನ ಬಾಣಗಳ ಜಾಲದಿಂದಲೇ ಮುಚ್ಚಿಬಿಟ್ಟನು. ಪ್ರಜ್ವಲಿಸುವ ಯಜ್ಞೇಶ್ವರನಿಗೆ ಸಮಾನವಾದ ಪ್ರಭೆಯುಳ್ಳ ಸುದರ್ಶನ ಮಹಾಚಕ್ರವು ಕುಪಿತವಾಗಿ ತಾವು ನಿಂತು ಯುದ್ಧ ಮಾಡುತ್ತಿರುವ ಆಕಾಶ ಪ್ರದೇಶಕ್ಕೂ ಆಗಮಿಸುತ್ತಿರುವುದೆಂಬ ವಾರ್ತೆಯನ್ನು ಕೇಳಿ ದೇವತೆಗಳಿಂದ ಬಹುಪೀಡಿತರಾದ ದೈತ್ಯ ದಾನವರು ಭೂಮಿಯ ಕೆಳಭಾಗದಲ್ಲಿರುವ ಪಾತಾಳ ಲೋಕವನ್ನು ಮತ್ತು ಲವಣ ಸಮುದ್ರವನ್ನು ಹೊಕ್ಕು ತಮ್ಮ ಪ್ರಾಣಗಳನ್ನು ಉಳಿಸಿಕೊಂಡರು. ದೇವತೆಗಳು ವಿಜಯವನ್ನು ಪಡೆದ ನಂತರ ಮಂದರ ಪರ್ವತವು ದೇವತೆಗಳಿಂದ ಯಥಾಯೋಗ್ಯವಾಗಿ ಸಮ್ಮಾನಿಸಲ್ಪಟ್ಟು ತನ್ನ ಸ್ವಸ್ಥಾನವನ್ನು ಸೇರಿತು. ಅನಂತರ ಅಮೃತವನ್ನು ಪಡೆದ ದೇವತೆಗಳು ಅಂತರಿಕ್ಷದಲ್ಲಿಯೂ ಮತ್ತು ಸ್ವರ್ಗದಲ್ಲಿಯೂ ಪ್ರತಿಧ್ವನಿಸುವಂತೆ ಸಿಂಹನಾದಗಳನ್ನು ಮಾಡುತ್ತಾ ಸಂತೋಷಭರಿತರಾಗಿ ತಮ್ಮ ತಮ್ಮ ಸ್ಥಾನಗಳನ್ನು ಸೇರಿದರು. ದೇವತೆಗಳು ತಮಗೆ ಲಭಿಸಿದ ಆ ವಿಜಯದಿಂದಲೂ ಮತ್ತು ಅಮೃತ ಲಾಭದಿಂದಲೂ ಬಹು ಸಂತುಷ್ಟರಾದರು. ಬಹು ಕಷ್ಟದಿಂದ ಪಡೆದ ಅಮೃತವನ್ನು ದೇವತೆಗಳು ಸುವ್ಯವಸ್ಥಿತವಾದ ಸುರಕ್ಷಿತವಾದ ಸ್ಥಳದಲ್ಲಿಟ್ಟರು. ದೇವತೆಗಳಿಂದೊಡಗೂಡಿದ ಇಂದ್ರನು ನಿಧಿರೂಪವಾದ ಆ ಅಮೃತ ಕಲಶವನ್ನು ಕಿರೀಟಿಯಾದ ನರನ ರಕ್ಷಣೆಗೆ ಒಪ್ಪಿಸಿದನು ಎಂಬಲ್ಲಿಗೆ ಮಹಾಭಾರತದ ಆದಿಪರ್ವದಲ್ಲಿ ಹತ್ತೊಂಬತ್ತನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.